ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ಅಧ್ಯಕ್ಷತೆಯಲ್ಲಿ ರಾಜ್ಯ ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮವನ್ನು ಕೂಡ್ಲಿಗಿ ಪ್ರವಾಸಿ ಮಂದಿರದಲ್ಲಿ ಜರುಗಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಫಲಾಪೇಕ್ಷೆ ಇಲ್ಲದೆ ಹೆದ್ದಾರಿ ಸಹಾಯಕರು ಹಾಗೂ ಆಂಬ್ಯುಲೆನ್ಸ್ ಚಾಲಕರ ಸೇವೆ ಅನನ್ಯವಾದದ್ದು ಎಂದು ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ವಿಜಯನಗರ ಜಿಲ್ಲಾ ಪೊಲೀಸ್ ಹಾಗೂ ಕೂಡ್ಲಿಗಿ ಉಪವಿಭಾಗದ ವತಿಯಿಂದ ಏರ್ಪಡಿಸಿದ್ದ ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಳೆದ ಮೂರು ವರ್ಷಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಅಪಘಾತಗಳ ಸಂಖ್ಯೆ ಶೇಕಡ ಹದಿನೇಳರಷ್ಟು ಕಡಿಮೆಯಾಗಿದೆ. ಅಪಘಾತಗಳು ಆಕಸ್ಮಿಕವಾಗಿ ಜರುಗುತ್ತವೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಸಹಾಯಕರ ನೆರವಿನಿಂದ ಬಹುತೇಕ ಅಪಘಾತಗಳಲ್ಲಿ ಜನರು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಹಗಲಿರುಳು ಎನ್ನದೆ ನಿಸ್ವಾರ್ಥವಾಗಿ ಹೆದ್ದಾರಿ ಸಹಾಯಕರು ಸಹಾಯ ಹಸ್ತ ಚಾಚುತ್ತಾರೆ. ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಗೆ ಬೆಂಗಾವಲಾಗಿ ಈ ಸೇವಕರು ತಮ್ಮ ಸೇವೆ ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಅನೇಕ ಹೆದ್ದಾರಿ ಸಹಾಯಕರು, ಆಂಬ್ಯುಲೆನ್ಸ್ ಡ್ರೈವರ್ಗಳು, ಎನ್ಎಚ್ ಹೈವೇ ಸಹಾಯಕರು, ಪೊಲೀಸ್ ಇಲಾಖೆಯ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿ, ಕೂಡ್ಲಿಗಿ ತಹಸೀಲ್ದಾರ್ ನೇತ್ರಾವತಿಯವರು, ತಾಲೂಕು ಟಿಎಚ್ಒ ಆದ ಪ್ರದೀಪ್, ಮೂಳೆ ತಜ್ಞರಾದ ರವಿಕುಮಾರ್, ಅನೇಕ ವಿಭಾಗದ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿಗಾರರು ಗುನ್ನಳ್ಳಿ ಶ್ರೀಧರ್. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಂದು ಅಪಘಾತ ಸಂಭವಿಸಿದಂಥ ಸಂದರ್ಭದಲ್ಲಿ ಅಪಘಾತನ ಒಂದು ಅವರಲ್ಲಿ ಏನಾಗುತ್ತೆ, ಅದನ್ನ ಗೋಲ್ಡನ್ ಅವರ್ ಅಂತ ಏನ್ ಕರೀತಾರೆ, ಆ ಅವರನ್ನ ಸದುಪಯೋಗ ಪಡಿಸ್ಕೊಳೋದ್ರ ಮುಖಾಂತರ ಅಪಘಾತಕ್ಕೆ ಒಳಗಾದಂತ ವ್ಯಕ್ತಿನ ಜೀವ ಉಳಿಸ್ಲಿಕ್ಕೆ ಮತ್ತೆ ಅವ್ನಿಗೆ ಆಗ್ಬೋದಂತ ಆರೋಗ್ಯಕ್ಕೆ ಹಾನಿಕರಣ ವಿಚಾರಗಳನ್ನ ಆದಷ್ಟು ಕಡಿಮೆ ಮಾಡಲಿಕ್ಕೆ ಇಲ್ಲಿ ಕೂತಿರುವಂತ ತಂಡ ನಿರಂತರವಾಗಿ ಶ್ರಮ ವಹಿಸ್ತಾ ಇದೆ. ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸಾಕಷ್ಟು ದಿನಗಳಿಂದ ಅನ್ಕೊಂತಿದ್ವಿ. ಒಂದು ಎರಡು ಕಾರ್ಯಕ್ರಮ ಹೊಸಪೇಟೆ ಮಾಡಿದ್ವಿ. ಬಟ್ ನಮ್ಮ ಜಿಲ್ಲೆ.
ಮಾಡ್ಬೋದು, ತುಂಬಾ ಜನ ಸೇರಿದ್ರೆ ತುಂಬಾ ಮಾಡ್ಬೋದು ಅನ್ನೋದೊಂದು. ಅಂದ್ರೆ alone can do little, but if the group is good, we can do much ಅನ್ನೋದು. ಆ, ಒಬ್ಬೊಬ್ರು ಅಳಿಲು ಸೇವೆ ಅಂತ ಏನ್ ಹೇಳ್ತೀವಿ ಸರ್ ನಾವು, ರಾಮಾಯಣದಲ್ಲಿ ಅಳಿಲು ಏನ್ ಸೇವೆ ಮಾಡಿದೆ ಅಲ್ಲ, ಅಷ್ಟೇ tiny thing that you can do is save someone else life. ನೀವೊಬ್ರು ಪ್ರಾಣ ಉಳಿಸಿದಂಗೆಲ್ಲ, ಅವ್ರ ಕುಟುಂಬದ ಒಬ್ಬ ದುಡಿಯೋ ಮಗ ಇರ್ಬೋದು, ಅವ್ರ ಜೀವನ ಉಳಿಸಿ ಅಂದ್ರೆ you are making way for their better life ಅಂತ ಹೇಳ್ತಿದ್ದೀನಿ. Thank you, sir, organizing this event. I hope T H ಅವರು ಮತ್ತೆ ಅವ್ರ ಟೀಮ್ ನಿಮಗೆ ಎಜುಕೇಟ್ ಮಾಡುತ್ತೆ ಇದ್ರ ಬಗ್ಗೆ. If any help, anything regarding this, taluk administration is ready with you, it is always with you ಅಂತ ಹೇಳ್ತೀನಿ. Thank you.
ಕುಟುಂಬಸ್ಥರು, ಅವರನ್ನು ಅವಲಂಬಿತರು ಆ, ಅದರಿಂದ ಒಳಪಡಬೇಕಾಗ್ತದೆ. ಸೊ ಇವುಗಳು ಅಪಘಾತಗಳಿಗೆ ಸಂಬಂಧಪಟ್ಟಾಗೆ ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಕ್ರಮಗಳು ಕೈಗೊಳ್ತಾ ಇದ್ದೇವೆ. ಫಾರ್ಚುನೇಟ್ ಅಂತ ಹೇಳಿದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಳೆದ ಮೂರು ವರ್ಷಗಳಿಂದ ಆಕ್ಸಿಡೆಂಟ್ಗಳ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ. ಅದು
ಉದ್ದೇಶಿಸಿ ಮಾನ್ಯ ಎಸ್ ಪಿ ಸಾಹೇಬರು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಕೂಡ್ಲಿಗಿ ಉಪವಿಭಾಗದ ಡಿಎಸ್ಪಿ ಆದ ಮಲ್ಲೇಶ್ ದೊಡ್ಡಮನಿಯವರೇ, ಟಿ ಎಚ್ ಒ ಪ್ರದೀಪ್ ಅವರೇ, ತಹಶೀಲ್ದಾರ್ ಮೇಡಮ್ ನೇತ್ರಾವತಿ ಅವರೇ, ಕಾವಲಿ ಶಿವಣ್ಣ ಅವರೇ, ಆರ್ಥೋಪೆಡಿಷನ್ ಎಕ್ಸ್ಪರ್ಟ್ ಆಗಿರುವ ರವಿಕುಮಾರ್ ಅವರೇ, ಆಂಬುಲೆನ್ಸ್ ಚಾಲಕರೇ, ಹೆದ್ದಾರಿ ಸಹಾಯಕರೇ, ಪೊಲೀಸ್ ಅಧಿಕಾರಿ ಮಿತ್ರರೇ, ನಮ್ಮ ಇ ಆರ್ ಎಸ್ ಎಸ್ ಮತ್ತು ಹೈವೇ ಪೆಟ್ರೋಲಿಂಗ್ ವಾಹನದ ಗಸ್ತು ಸಿಬ್ಬಂದಿಯವರೇ, ಅದೇ ರೀತಿ ಎನ್ ಎಚ್ ಎ I ಸಿಬ್ಬಂದಿ ಅಧಿಕಾರಿಯವರೇ, ಪ್ರಮುಖವಾಗಿ ಮಾಧ್ಯಮ ಮತ್ತು ಪತ್ರಕರ್ತ ಮಿತ್ರರೇ, ಈಗಾಗಲೇ ಕಳೆದ ಒಂದು ಗಂಟೆಗಳ ಕಾಲ ತಮಗೆ ಆಕ್ಸಿಡೆಂಟ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದೇವೆ. ಕೇವಲ ಇದೊಂದು ಜಾಗೃತಿ ಕಾರ್ಯಕ್ರಮ ಅಂತಲ್ಲ, ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ಕೂತಿರೋರು ಜಾಗೃತರೇ. ಜಾಗೃತರಾಗಿ ಒಂದು ಅಪಘಾತ ಸಂಭವ.